ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. PDO ಫಲಿತಾಂಶದ ಬಗ್ಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ಆಲ್ರೆಡಿ ನಿನ್ನೆ ನೋಡಿದ್ದೀರಾ ಅನ್ಕೊಳ್ತೀನಿ. ಏನು ಅಂತಂದ್ರೆ KPSC website ಅಲ್ಲಿ ಹೋಗಿ ಚೆಕ್ ಮಾಡಿ, ಯಾರು ಮಾಡಿಲ್ಲ. ಆಯೋಗದ ಅನುಮೋದನೆಗೆ ಸಲ್ಲಿಕೆಯಾದ ಪಟ್ಟಿಗಳಲ್ಲಿ PDO HK 1/3 list ಕೂಡ ಇದೆ. ಸೊ ಇನ್ನೇನು ಯಾವುದೇ ಕ್ಷಣದಲ್ಲಾದ್ರೂ ಫಲಿತಾಂಶ ಪ್ರಕಟ ಆಗಬಹುದು. ಇನ್ ಕೇಸ್ ಒಂದು 2-3 ದಿನಗಳೇ ಅಂದ್ರೆ ಇದೇ ವೀಕ್ ಅಲ್ಲಿ ರಿಸಲ್ಟ್ ಅನೌನ್ಸ್ ಆಗೇ ಆಗುತ್ತೆ ಶೋರ್. ಅಂಡ್ ನಾನ್ HK ಇನ್ನೂ ಸಬ್ಮಿಟ್ ಆಗಿಲ್ಲ. Because ಯಾವಾಗ ಇದು PDO 1/3 list ಬಿಡ್ತಾರೋ ಅದಾದ್ಮೇಲೆ ನಾನ್ HK ಕೂಡ ಸಬ್ಮಿಟ್ ಮಾಡ್ತಾರೆ. ಕಾರಣ ಏನಿದೆ ಇಷ್ಟು ಕ್ವಿಕ್ ಆಗಿ ಈಗ ಕೆಲಸಗಳು ನಡೀತಾ ಇದೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ವಿಶಾಲ್ ಸರ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಡ್ ಯಾವುದೇ ಫಲಿತಾಂಶಗಳನ್ನ ಬಾಕಿ ಉಳಿಸಬಾರ್ದು ಅಂಡ್ ಪ್ರತಿಯೊಂದು ವಿಷಯದಲ್ಲೂ ಕೂಡ ಕ್ಲಿಯರೆನ್ಸ್ ಇರಬೇಕು ಅಂತ ಆಲ್ರೆಡಿ ಸರ್ ಆದೇಶ ಮಾಡಿರೋದ್ರಿಂದ ಎಲ್ಲ ಒಂದು ಕ್ವಿಕ್ ಆಗಿ ಪ್ರೊಸೆಸ್ ಗಳನ್ನ ಮಾಡ್ತಾ ಇದ್ದಾರೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದ್ರೆ ಈ ಒಂದು 1/3 ಲಿಸ್ಟ್ ಆದ್ಮೇಲೆ ವೆರಿಫಿಕೇಶನ್ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಸೊ ಅದ್ರ ಬಗ್ಗೆ ಯಾರಿಗೆ ಡೌಟ್ಸ್ ಇದೆ, ನಾನು ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ಏನೆಲ್ಲ ದಾಖಲಾತಿಗಳು ಅಂದ್ರೆ ನಿಮ್ಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಂಡಿರ್ಬೇಕು. ಯಾವುದೇ ಕಾರಣಕ್ಕೂ ಯಾವ ಡಾಕ್ಯುಮೆಂಟ್ ಅನ್ನ ಕೂಡ ನೀವು ನೆಗ್ಲೆಕ್ಟ್ ಮಾಡಬೇಡಿ. ನೀವು ಏನು ಅರ್ಜಿ ಸಲ್ಲಿಸುವಾಗ ಕೊಟ್ಟಿರುವ ಪ್ರತಿಯೊಂದು ದಾಖಲೆಗಳನ್ನ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಇಟ್ಕೊಂಡಿರಿ. Because ಯಾರಿಗೆ ಕಾನ್ಫಿಡೆಂಟ್ ಇದೆ, ಒಳ್ಳೆ ಸ್ಕೋರ್ ಮಾಡಿದ್ರೆ ನಾನು ಈ ಸಲ DVಗೆ ಹೋಗ್ತೀನಿ ಅನ್ನೋದಿದೆ. ಸೊ ಎಲ್ಲ ಕೂಡ ದಾಖಲಾತಿಗಳನ್ನ ಸಿದ್ಧಪಡಿಸ್ಕೊಂಡಿರಿ. ಈಗಾಗ ನಿಮ್ಗೆ ಗೊತ್ತೇ ಇದೆ, 1/3 ಲಿಸ್ಟ್ ಆದ್ಮೇಲೆ ವೆರಿಫಿಕೇಶನ್, ವೆರಿಫಿಕೇಶನ್ ಆದ್ಮೇಲೆ ಲಿಸ್ಟ್. ಸೊ ನಾನ್ HKದು ಕೂಡ ಲಿಸ್ಟ್ ಬಿಡ್ತಾರೆ, ಆಲ್ರೆಡಿ ರೆಡಿ ಇದೆ. ಅದ್ರ ಬಗ್ಗೆ ಕೂಡ ವರಿ ಮಾಡಬೇಡಿ. ನಾನು ಹಿಂದೆ 2-3 ವಿಡಿಯೋದಲ್ಲಿ ಹೇಳಿದ್ದೆ, ಆಗಸ್ಟ್ 15 ಒಳಗಾಗಿ ಟೋಟಲ್ PDO ಎರಡು ರಿಸಲ್ಟ್ಗಳು ಕೂಡ ಕ್ಲಿಯರ್ ಮಾಡ್ಕೊಡ್ತಾರೆ ಅಂತ. ಶೋರ್ ಕ್ಲಿಯರ್ ಆಗುತ್ತೆ. ಅಂಡ್ ಅಪ್ಕಮಿಂಗ್ PDO notification ಅದು ತುಂಬಾ ದೂರದ ಮಾತು. ಕಾರಣ ಇನ್ನು ಒಳ ಮೀಸಲಾತಿ ವಿಚಾರವೇ ಮುಗ್ದಿಲ್ಲ. ಅದು ಏನಾಗುತ್ತೆ ನೆಕ್ಸ್ಟ್ ಪ್ರೊಸೆಸ್ ಅನ್ನೋದು ಸ್ವಲ್ಪ ಮಾಹಿತಿ ಸಿಕ್ಕಿದೆ ಇವತ್ತು. ನಾನು ಅದನ್ನ ಅಪ್ಕಮಿಂಗ್ ಒಂದು ವಿಡಿಯೋದಲ್ಲಿ ನಿಮ್ಗೆ ಒಳ ಮೀಸಲಾತಿ ವಿಚಾರವನ್ನು ತಿಳಿಸ್ತೀನಿ. ಬಟ್ PDOದು ಇಷ್ಟು ಮಾಹಿತಿ ಇದೆ. ಕಾರಣ ನಿನ್ನೇನು ಕೂಡ ತುಂಬಾ ಜನ ಕೇಳಿದ್ರೆ, ಟೆಲಿಗ್ರಾಮ್ ಮೆಸೇಜ್ ಮಾಡಿದ್ರೆ, PDO result already ಆಯೋಗಕ್ಕೆ ಸಲ್ಲಿಕೆ ಆಗಿದೆ. ಇನ್ನೇನು ಲಿಸ್ಟ್ ಬಿಡೋದೊಂದು ಬಾಕಿ ಇದೆ, ಬಿಡ್ತಾರೆ. ಯಾರೆಲ್ಲ ಸ್ಕೋರ್ ಮಾಡಿದ್ರೆ ಚೆನ್ನಾಗಿ. ಬಟ್ ಒಂದು ವಿಷಾದಕರ ಸಂಗತಿ ಅಂತಂದ್ರೆ ಸಿಂಧನೂರಾದ ಘಟನೆ, ಅದು ತುಂಬಾ ಜನರಿಗೆ ನೋವಿದೆ. ಪರ್ಸನಲಿ ನನಗೂ ಕೂಡ ಇದೆ. ಏನು ಮಾಡಂಗಿಲ್ಲ, ವ್ಯವಸ್ಥೆಯೊಂದಿಗಿನ ಜನ ಎಲ್ಲರೂ ಕೂಡ ಅದಕ್ಕೆ ಬೆಂಬಲವಾಗಿ ನಿಂತಾಗ ಪಾಪ ಅಮಾಯಕ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ರೆ ಏನ್ ಬಂತು, ಆಗಿದ್ದಂಥದ್ದು FIR. So ಅದಕ್ಕೆ ಅಪ್ಕಮಿಂಗ್ KPSC ಯಾವುದೇ ನೋಟಿಫಿಕೇಶನ್ ಆಗಲಿ ಪ್ರತಿಯೊಂದು ಪರೀಕ್ಷೆಯ ಮೇಲೂ ತುಂಬಾ ಅಂದ್ರೆ ತುಂಬಾ ನಿಗಾ ಇಡಬೇಕು. ಅಂಡ್ ತುಂಬಾ ಅಂದ್ರೆ ತುಂಬಾ ಎಚ್ಚರಿಕೆಯನ್ನ ಅಭ್ಯರ್ಥಿಗಳು ವಹಿಸಬೇಕು. ಕಾರಣ ಈ ರೀತಿ ಘಟನೆಗಳಾದಾಗ ಸಂಪೂರ್ಣವಾಗಿ ಮನಸ್ಥಿತಿ ಎಷ್ಟೋ ಜನ ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ. ಅದು ನಿಜಕ್ಕೂ ರಿಸಲ್ಟ್ ಬಂದ್ರು ಕೂಡ ಪಾಪ ಅವರಿಗೆ ಯಾವ ರೀತಿ ನೋವಿರುತ್ತೆ. ಬಟ್ ನೋಡೋಣ, ಕೋರ್ಟ್ ಅಲ್ಲಿ ಮೀಸಲಾತಿ ವಿಚಾರ ಕೇಸ್ ನಡೀತಾ ಇದೆ. ಇನ್ ಕೇಸ್ ಏನಾದ್ರು ಆರ್ಡರ್ ಆಯ್ತು ಅಂದ್ರೆ ಆಮೇಲೆ ಇದೆ ಹಬ್ಬ KPSC. ಯಾಕಂದ್ರೆ ಯಾವ ಲಿಸ್ಟ್ಗಳಿಗೂ ಕೂಡ ಅಂತಿಮ ಅನ್ನೋದು ಕ್ಲೈಮ್ಯಾಕ್ಸ್ ಸಿಗಲ್ಲ, ಆ ರೀತಿ ಆಗೋಗುತ್ತೆ. ಬಟ್ ನೋಡೋಣ ಅದೇನಾಗುತ್ತೆ ಏನಿಲ್ಲ, ಯಾಕೆ ವರದಿ ಆ ತರ ಇದೆ, ಇನ್ ಕೇಸ್ ಆರ್ಡರ್ ಬಂದ್ರೆ ಏನೇನೆಲ್ಲ ಆಗುತ್ತೆ ಅನ್ನೋದೆಲ್ಲವೂ ಕೂಡ ಮಾಹಿತಿ ಇದೆ. ಸೊ ಅದನ್ನು ಕೂಡ ನಾನು ನಿಮ್ಗೆ ಕ್ಲಾರಿಫೈ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಹಿಂದಿನ ನಮ್ಮ ಮುಖ್ಯಮಂತ್ರಿಗಳು ಈ ಹಿಂದೆ ಕೊಟ್ಟಿದ್ದಂತ ಹೇಳಿಕೆಗಳು, ಅವರೇ ಕೊಟ್ಟಂತ ಕೆಲವೊಂದಿಷ್ಟು ವರದಿಗಳು ಹೆಂಗೆ ಇದನ್ನ ಸಂವಿಧಾನಬದ್ಧವಾಗಿ ಅಂದ್ರೆ ಕಾನೂನುಗೊಳಿಸದೆ ಈ ಒಂದು ಮೀಸಲಾತಿ ವಿಚಾರನೆ ಇವರು ಮುಂದಕ್ಕೆ ತೆಗೆದುಕೊಂಡು ಹೋದ್ರು, ಇದೇನೆಲ್ಲ ಸಮಸ್ಯೆ ಆಗಬಹುದು ಮುಂದೆ ಅನ್ನೋದು ಎಲ್ಲವೂ ಕೂಡ ಡೀಟೇಲ್ಡ್ ಆಗಿ ಒಂದು ಮಾಹಿತಿಯನ್ನ ತಿಳಿಸ್ತೀನಿ. ಬಟ್ ಯಾರು ಕೂಡ ಅದ್ರ ಬಗ್ಗೆ ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಹಂಗಾಗುತ್ತೆ ಅದು ಮುಂದೆ ಆಗೋದು ಆಗೋದೆ, ಅದು ಇನ್ನು ಕೋರ್ಟ್ ಹೋರಾಟ ಇನ್ನು ತುಂಬಾ ಇದೆ ಟೈಮು, ಅದ್ರ ಬಗ್ಗೆ ವರಿ ಮಾಡ್ಕೊಳ್ಬೇಡಿ. First only concentrate on result. So ಇದಾದ ಕೆಲವೇ ದಿನಗಳಲ್ಲಿ ನಾನ್ HKದು ಕೂಡ ರಿಸಲ್ಟ್ ಬರುತ್ತೆ, ಅಂತಿಮವಾಗಿ ಅದು ಕೂಡ ಕ್ಲಿಯರ್ ಆಗುತ್ತೆ. ಸೊ ಯಾರೆಲ್ಲ ತುಂಬಾ ಭರವಸೆಯನ್ನು ಇಟ್ಕೊಂಡಿದ್ದೀರಾ, ಉತ್ತಮವಾದಂತ ಅಂಕಗಳನ್ನ ಗಳಿಸಿದಿರಾ, ಎಲ್ಲರಿಗೂ ಶುಭವಾಗ್ಲಿ. ಆಲ್ಮೋಸ್ಟ್ ನೀವೆಲ್ಲ ದೇವಿಗೆ ಹೋಗ್ಲಿ ಅಂಡ್ ಫಲಿತಾಂಶ ನಿಮಗೆ ಅನ್ಕೊಂಡಿರುವಂತ ಹುದ್ದೆ PDO job ಸಿಗ್ಲಿ. PDO ಹುದ್ದೆ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತೀನಿ, ಅಂದ್ರೆ ಯಾವ ರೀತಿ ಇರುತ್ತೆ, ಕಾರ್ಯವಿಧಾನಗಳು ಹೆಂಗೆ, ವರ್ಕ್ ಸ್ಟೈಲ್ ಎಲ್ಲ, ವರ್ಕಿಂಗ್ ಸ್ಟೈಲ್ ಎಲ್ಲವನ್ನು ತಿಳಿಸ್ತೀನಿ. ಕಾರಣ PDO ಹುದ್ದೆ ನನ್ನ ಪ್ರಕಾರ ಮಹಿಳೆಯರಿಗಿಂತ ಪುರುಷರಿಗೆ ತುಂಬಾ ಸೂಟಬಲ್ ಅಂಡ್ ಡೇರಿಂಗ್ ಕ್ಯಾಂಡಿಡೇಟ್ಸ್ಗಳು ಇರ್ಬೇಕು ಈ ಒಂದು ಹುದ್ದೆ. ಹೆಂಗೆ ಅಂತಂದ್ರೆ ಈಗ ಗ್ರಾಮೀಣ ಭಾಗದಲ್ಲಿ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುವುದು ಅಂತಂದ್ರೆ ಒಂದ್ ರೀತಿ ಏನು ಅಂತಂದ್ರೆ ರಿಸ್ಕ್ ರೀತಿನೇ ಅಲ್ಲಿ ಆ ರೀತಿ ಇರುತ್ತೆ. ಗ್ರಾಮ ಸಭೆಗಳು ಮಾಡೋದು, ಮತ್ತೆ ಪಂಚಾಯತಿ ಸದಸ್ಯರ ದರ್ಬಾರ್ಗಳಿರುತ್ತೆ, ಅಲ್ಲಿ ಅಧ್ಯಕ್ಷರ ದರ್ಬಾರ್ ಇರುತ್ತೆ, ಅವ್ರ ನಡುವೆ ವರ್ಕ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆದಂತ task. So all the best ಯಾರೆಲ್ಲ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ. ಧನ್ಯವಾದ.